ಹಾಯ್ ಫ್ರೆಂಡ್ಸ್, ನನ್ನ ಮಗಂಗೆ ಹೊಟ್ಟೆ ನೋವಂತೆ. ನಮ್ಮ ಅತ್ತೆ ಹೇಳೋರೆ ಮನೆ ಮದ್ದು ಇದು. ಈರುಳ್ಳಿ, ಸಾರಿ, ಇದು ಪಲ್ಯಕ್ಕೆ ಹಾಕೋ ಗಡ್ಡಿ, ಬೆಲ್ಲ. ಇದನ್ನ ಅಂದ್ರೆ ಹೆಸರು ಹೇಳ್ಬಾರ್ದಂತೆ ಇದ್ರದ್ದು, ಹಾಗಾಗಿ ಪಲ್ಯಕ್ಕೆ ಹಾಕೋ ಗಡ್ಡಿ ಅಂತೀವಿ ನಾವು.
ಸರಿ ಕೊಡ.
ಇದನ್ನ ತಿನ್ಸಿದ್ರೆ ಹೊಟ್ಟೆ ನೋವು ಕಡಿಮೆ ಆಗತ್ತಂತೆ. ಹಾಗಾಗಿ ಹಂಗೆ ತಿನ್ನಲ್ಲ, ಒಂದು ಸಾಂಗ್ ಹೇಳ್ತೇನೆ. ಕಣ್ಣನ್ನು ಮುಚ್ಚಿ ತಿನ್ನು, ಬಾಯಿಗೆ ತಿಳಿಯುವುದು.
ನೀನು ಅಟ್ಟನು ಕಡಿಮೆ ಬೇಕಾ? ಯಾಕಂದ್ರೆ ತಿನ್ನಂಗಿಲ್ಲ.
ನನ್ನ ಕೈಯಲ್ಲಿ ತಿನ್ಸಕ್ಕಾಗ್ಲಿಲ್ಲ, ಅವ್ರಪ್ಪ ತಿನ್ನಿಸ್ತಾರೆ ಇವಾಗ.
ಆಡ್ ಬಟ್ಟೆ ಆಗ್ತಿಲ್ಲ, ಬಟ್ಟೆ.
ಏಯ್, ಕರಕ ತಿನ್ಬಿಡ.
ನೋಡ, ತಿನ್ನು ಚ ರುಚಿ ಆಮೇಲೆ. ಆಮೇಲೆ
ರೆಡಿ, 1 2 3 ಸ್ಟಾರ್ಟ್.
ತುತ್ತು ಬೇಡ.
ತೆಗಿ ತೋ, ಮತ್ತೆ ತಿನ್ನು ನೀನ. ಮತ್ತೆ ಹೇಳು ಹೇಳು.
ಚಿನ್ನಿ ಎದ್ದೇಳಪ್ಪ.
ಹೇಳು, ಬಡಬಡ್ ತಿನ್ನ.
ಎರಡು ತುತ್ತು ಆಕೈತೆ ಅದು.
ತಿನ್ನ ಫಸ್ಟ್ ಉಳ್ಳಾಗಡ್ಡಿ ಕಡಿ, ಉಳ್ಳಾಗಡ್ಡಿ ಕಡಿ ಫಸ್ಟ್.
ಇದು ನಿಸಾಳ.
ಏಯ್, ಪಲ್ಯಕ್ಕೆ ಹಾಕೋ ಗಡ್ಡಿ.
ತಿನ್ನು.
ಮುಗೀತು.
ಏನಾಗಲ್ಲ,
ಅದ್ರ ಹೆಸರು ಹೇಳ್ಬಿಟ್ವಿ, ಹಂಗಾಗಿ ನಾಳೆನೇ ತಿನ್ಬೇಕು ಅದನ್ನ.
ಏಯ್, ತಿನ್ನ, ಅಣ್ಣ, ತಿನ್ನು.
ಇವತ್ತು ಹೆಸರು ಹೇಳ್ಬಿಟ್ಟಿದ್ದೇವೆ,
ಒಂದು ತುತ್ತಾಗೋದಿಲ್ಲ ಅದು.
ಹಂಗಾಗಿ ಇವತ್ತು ತಿನ್ನಂಗಿಲ್ಲ, ನಾಳೆ ತಿಂತೇವೆ.
ಏನಾಗಲ್ಲ, ತಿನ್ನ.
ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ನಾಳೆ ಮಾಡ್ತೇನೆ.
ತಿನ್ನ.
ಕಣ್ಣನ್ನು ಮುಚ್ಚಿ ತಿನ್ನು, ಬಾಯಿಗೆ ತಿಳಿಯುವುದು, ಉಸಿರು ಗಟ್ಟಿ ಹಿಡ್ಕೊಂಡು ತಿನ್ನು, ಹೊಟ್ಟೆ ನೋವು ಹೋಗುವುದು.
ಏ, ತಿನ್ನಿಸ್ಬಾರಪ್ಪ.
ಕುರ್ದಾಡ್ ಕಟ್ ಬಂದಿಲ್ಲ ಕುರ್ದಾಡ.
ಬೇಗ ತಿನ್ನು
ಹಾಂ.
ಚಿನ್ನಿ, ಬೇಗ. ಅದು ಏನು ಚಿನ್ನಿ, ಬೇಗ ಬೇಗ ತಿಂದ್ಬಿಡ್ಬೋದು.
ಹಾಂ.
ಹೋಗು, ಅಜ್ಜಿ ಹೇಳ್ಯಾರಲ್ಲ, ಬಾಯಿಗೆ ಹಂಗೆ ಕರ್ರ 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 ತಿನ್ಬೇಕಂತೆ.
ಅತ್ತಿ ಬಡಿತಾರ, ಅತ್ತಿ ಬಡಿತಾರ.
ನಿನ್ನ ಹೊಟ್ಟೆ ನೋವು ಹೋಯ್ತು? ಫ್ರೆಂಡ್ಸ್, ಯಾರಿಗಾದರೂ ಹೊಟ್ಟೆ ನೋವು ಬಂದರೆ ಇದನ್ನೇ ಯಾವುದು ಪಲ್ಯಕ್ಕೆ ಹಾಕೋ ಗಡ್ಡಿ ಮತ್ತು ಬೆಲ್ಲ ಕೊಡಿ, ಆಟೋಮೆಟಿಕ್ ಹೊಟ್ಟೆ ನೋವು ಹೋಗ್ಬಿಡುತ್ತೆ. ನೋ ಮೆಡಿಷನ್, ಡಾಕ್ಟ್ರ್ ಹತ್ರ ಹೋಗ್ಬೇಕಂತಲೇ ಇಲ್ಲ, ಆಯಿತಾ? ಪಲ್ಯಕ್ಕೆ ಹಾಕೋ ಗಡ್ಡೆ
ಮುಂದಕ್ಕೆ.
ಅಷ್ಟೇ.
ಅಮ್ಮ.
ಆಗೋ ಅಲ್ಲಿಂದ ಈ ಕಡೆ ಟ್ರಾನ್ಸ್ಫರ್ ಆಗಿದೆ. ಇವ್ರಿಗೂ ಪಲ್ಯಕ್ಕೆ ಹಾಕೋ ಗಡ್ಡಿ ಮತ್ತು ಬೆಲ್ಲ ಕೊಡಿ, ಸರಿ ಹೋಗುತ್ತೆ.
ಅಮ್ಮಗೆ.
ಆ ಮಾಡು, ಆ ಪೂರಾ ಆ ಮಾಡು. ಹಾಂ, ಕಚ್ಚು ಕಚ್ಚು.
ಅಷ್ಟು ತಿನ್ನ, ಬಡ ಬಡ ತಿನ್ನು ತೋ ಅದಟ್ಟು.
ತೇನಲ್ಲ.
ಆ ಮಾಡು, ಇಲ್ಲ ಆ ಮಾಡು, ಬೇಗ ಆ ಮಾಡು,
ಹಾಂ, ಅಷ್ಟು ತಿನ್ಬೇಕು.
ತಡಿಯೋ.
ಆ ಮಾಡು, ಪೂರಾ ಮಾಡು.
ತಿನ್ನು, ಏನಾಗಲ್ಲ.
ತಡ್ತಡ್ಗ ಕೊಡೋವಂಗೆ ಆತೈತಿ ತಾನು. ಸುಲ್ಲು ಕೊಡೋನು, ಒಂದೊಂದು ಸಿಪ್ಪಿ ಸುಲ್ಲು ಕೊಡು.
ಗಡ್ಡಿ ಪೂರ ತಿನ್ಬೇಕಂತ.
ಇದು ಚಾವಿ ಸಿಗುವಲ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾರಿಗಾದರೂ ಹೊಟ್ಟೆ ನೋವು ಬಂದರೆ ಪಲ್ಯಕ್ಕೂ ಗಡ್ಡಿ ಬೆಲ್ಲ ಕೊಟ್ಬಿಡಿ, ಆಟೋಮೆಟಿಕ್ ಹೊಟ್ಟೆ ನೋವು ನಿಂತು ಬಿಡುತ್ತೆ.
ಪಲ್ಯಕ್ಕೆ ಗಡ್ಡಿ.